ನಮಸ್ಕಾರ ಗೆಳೆಯರೇ, ಈ ಅಮೆರಿಕ ಕೇವಲ ಚೀನಾವನ್ನ ಕಂಡು ಮಾತ್ರ ಭಯ ಪಡ್ತಾ ಇದೆ. ಚೀನಾವನ್ನ ತಡೆಯೋದೇ ಅಮೆರಿಕಾದ ಏಕೈಕ ಗುರಿ ಅಂತ ನಾವು ಅಂದ್ಕೊಂಡಿದ್ರೆ ನಮ್ಮ ಊಹೆ ತಪ್ಪು. ಯಾಕಂದ್ರೆ ಈಗ ಈ ಅಮೆರಿಕಾಗೆ ಭಾರತದ ಹೆಸರನ್ನ ಕೇಳಿದ್ರೆ ಭಯ ಶುರುವಾಗಿದೆ. ಹೌದು, ಈಗ ಹೊರಬಿದ್ದಿರುವ ಈ ಸುದ್ದಿಯನ್ನ ಕೇಳಿದ್ರೆ ನಿಮ್ಗೂ ಕೂಡ ನಿಜಕ್ಕೂ ಆಶ್ಚರ್ಯವಾಗ್ತದೆ. ಗೆಳೆಯರೇ, ಈ ಅಮೆರಿಕ ಮೇಲ್ನೋಟಿಗೆ ಒಂದು ತೋರಿಸುತ್ತದೆ, ಆದರೆ ಒಳಗೊಳಗೆ ಮಾಡುವುದೇ ಬೇರೆ. ಹಾಗಾದ್ರೆ ಚೀನಾವನ್ನ ಮಟ್ಟ ಹಾಕುವ ನಾಟಕದಲ್ಲಿ ಈ ಅಮೆರಿಕ ಭಾರತದ ಏಳಿಗೆಯನ್ನ ಕಂಡು ಯಾಕೆ ಉರಿತಾ ಇದೆ? ಭಾರತದ ಯಾವ ನಡೆ ಅಮೆರಿಕದ ನಿದ್ದೆಗೆಡಿಸಿದೆ? ಸೊ ಗೆಳೆಯರೆ, ಇವೆಲ್ಲದರ ಡೀಟೇಲ್ ಅನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಾಗಿ ಇಂಟ್ರೆಸ್ಟಿಂಗ್ ವಿಡಿಯೋವನ್ನ ಕೊನೆವರೆಗೂ ನೋಡಿ ಹಾಗೂ ಭಾರತದ ಈ ಏಳಿಗೆಗೆ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟ್ ಅಲ್ಲಿ ಜೈ ಹಿಂದ್ ಅಂತ ಬರೆಯುವುದನ್ನ ಮರೆಯದಿರಿ. ಸೊ ಗೆಳೆಯರೆ, ಮೇಲ್ನೋಟಕ್ಕೆ ಈ ಅಮೆರಿಕ ತಾನು ಯಾವುದೇ ಕಾರಣಕ್ಕೂ ಚೀನಾವನ್ನ ತಡೆಯುವುದಕ್ಕೆ ಸಿದ್ಧವಾಗಿದೆ ಅಂತ ಇಡೀ ಜಗತ್ತಿಗೆ ತೋರಿಸುತ್ತಿದೆ. ಉದಾಹರಣೆಗೆ ಅಮೆರಿಕ ಫಿಲಿಪೀನ್ಸ್ನಲ್ಲಿ ತನ್ನ ಸೇನೆಯನ್ನ ನಿಯೋಜಿಸಿತ್ತು. ಚೀನಾದ ಮೇಲೆ ಒತ್ತಡ ಹೇರುವ ನೆಪದಲ್ಲಿ ಫಿಲಿಪೀನ್ಸ್ನಲ್ಲಿ ಅಮೆರಿಕ ತನ್ನದೇ ಆದ ಮಿಲಿಟರಿ ಬೇಸ್ಗಳನ್ನು ಕೂಡ ನಿರ್ಮಿಸಿತ್ತು. ಇದಷ್ಟೇ ಅಲ್ಲ, ತೈವಾನ್ಗೆ ಕೋಟ್ಯಾಂತರ ಡಾಲರ್ ಬೆಲೆ ಬಾಳುವ ಅಮೆರಿಕನ್ ಶಸ್ತ್ರಾಸ್ತ್ರಗಳನ್ನು ಕೂಡ ಮಾರಾಟ ಮಾಡಿತ್ತು. ಹಾಗೇನೇ ಅಮೆರಿಕ ಇಷ್ಟಕ್ಕೆ ನಿಲ್ಲಲಿಲ್ಲ. ಚೀನಾದಿಂದ ಯಾವ್ಯಾವ ದೇಶಗಳಿಗೆ ಅಪಾಯವಿದೆಯೋ ಆ ದೇಶಗಳೆಲ್ಲವೂ ಅಮೆರಿಕದಿಂದಲೇ ಶಸ್ತ್ರಾಸ್ತ್ರಗಳನ್ನು ಖರೀದಿಸಬೇಕು ಅಂತ ಹೇಳುವುದಕ್ಕೆ ಶುರು ಮಾಡಿತ್ತು. ಅಂದ್ರೆ ಗೆಳೆಯರೆ, ಈ ಅಮೆರಿಕ ನೀವು ನಮ್ಮಿಂದ ಶಸ್ತ್ರಾಸ್ತ್ರ ಖರೀದಿಸಿದ್ರೆ ಮಾತ್ರ ಚೀನಾದ ವಿರುದ್ಧ ನಾವು ನಿಮಗೆ ರಕ್ಷಣೆ ನೀಡ್ತೇವೆ ಅನ್ನೋ ಸಂದೇಶವನ್ನ ಪರೋಕ್ಷವಾಗಿ ನೀಡಿತ್ತು. ಹಾಗೂ ಈ ಮಾತನ್ನು ಅಮೆರಿಕ ಭಾರತಕ್ಕೂ ಕೂಡ ಹಲವು ಬಾರಿ ಹೇಳಿದೆ. ಒಂದ್ ವೇಳೆ ಚೀನಾ ನಿಮ್ಮ ಮೇಲೆ ದಾಳಿ ಮಾಡಿದ್ರೆ ರಷ್ಯಾ ನಿಮ್ಮ ಸಹಾಯಕ್ಕೆ ಬರೋದಿಲ್ಲ, ಅಮೆರಿಕ ಮಾತ್ರ ನಿಮ್ಮ ಬೆನ್ನಿಗೆ ನಿಲ್ತದೆ ಅಂತ ಹೇಳಿತ್ತು. ಆದ್ದರಿಂದ ಅದು ಭಾರತ ರಷ್ಯಾದ ಶಸ್ತ್ರಾಸ್ತ್ರಗಳು ಮತ್ತು ರಷ್ಯಾದ ಜೊತೆಗಿನ ಸ್ನೇಹವನ್ನ ಬಿಟ್ಟು ಅಮೆರಿಕದ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳನ್ನು ಖರೀದಿಸಬೇಕು ಅಂತ ಒತ್ತಡ ಹೇರುತ್ತಲೇ ಇತ್ತು. ಗೆಳೆಯರೆ, ಎಲ್ಲಿಯವರೆಗೆ ಅಮೆರಿಕದ ಈ ತಂತ್ರ ಕೆಲಸ ಮಾಡ್ತಾ ಇತ್ತೋ ಅಲ್ಲಿಯವರೆಗೆ ಎಲ್ಲವೂ ಸರಿಯಾಗಿತ್ತು. ಅಂದ್ರೆ ಚೀನಾದ ಭೂತವನ್ನ ತೋರಿಸಿ ಚೀನಾದ ನೆರೆಹೊರೆಯ ದೇಶಗಳಿಗೆ ಅಮೆರಿಕ ತನ್ನ ಶಸ್ತ್ರಾಸ್ತ್ರಗಳನ್ನ ಮಾರಾಟ ಮಾಡ್ತಾ ಇತ್ತು. ಆದ್ರೆ ಯಾವಾಗ ಭಾರತ ಈ ಅಮೆರಿಕಾದ ಆರ್ಮ್ಸ್ ಸುಪ್ರಿಮಸಿ ಅಂದ್ರೆ ಶಸ್ತ್ರಾಸ್ತ್ರಗಳ ಏಕಸ್ವಾಮ್ಯವನ್ನ ಮುರಿಯುತ್ತೋ ಆಗಿನಿಂದ ಅಮೆರಿಕಾದ ಕಣ್ಣಿಗೆ ಭಾರತ ಕೆಂಡದಂತೆ ಕಾಣುವುದಕ್ಕೆ ಶುರುವಾಗಿದೆ. ಹಾಗೇನೆ ಗೆಳೆಯರೆ, ಇಲ್ಲಿ ನೀವು ಈ ಅಮೆರಿಕಾದ ಆರ್ಮ್ ಸುಪ್ರಿಮಸಿ ತಂತ್ರವನ್ನ ಅರ್ಥ ಮಾಡಿಕೊಳ್ಳುವುದು ಬಹಳ ಮುಖ್ಯ. ಯಾಕಂದ್ರೆ ದಕ್ಷಿಣ ಚೀನಾ ಸಮುದ್ರದಿಂದ ಹಿಡಿದು ಹಿಂದೂ ಮಹಾಸಾಗರದ ಪ್ರಾಂತ್ಯದಲ್ಲಿ ಚೀನಾವನ್ನ ಎದುರಿಸುವುದಕ್ಕಾಗಿ ನೆರೆಹೊರೆಯ ದೇಶಗಳು ಬಲಶಾಲಿ ಆಗ್ಬೇಕು ಅನ್ನೋದೇ ಈ ಅಮೆರಿಕದ ಆಸೆ. ಆದರೆ ಆ ದೇಶಗಳ ಕೈಯಲ್ಲಿರುವ ಬಂದೂಕು ಅಥವಾ ಕ್ಷಿಪಣಿಗಳು ಕೇವಲ ಮೇಡ್ ಇನ್ ಅಮೆರಿಕ ಆಗಿರ್ಬೇಕನ್ನೋದು ಅವರ ದುರಾಸೆ. ಅಂದ್ರೆ ಈ ಪ್ರಾಂತ್ಯದ ಸಂಪೂರ್ಣ ನಿಯಂತ್ರಣ ಅಮೆರಿಕದ ಶಸ್ತ್ರಾಸ್ತ್ರಗಳ ಮೂಲಕವೇ ನಡೆಯಬೇಕನ್ನೋದು ಅವರ ಲೆಕ್ಕಾಚಾರ. ಆದರೆ ಯಾವಾಗ ಚೀನಾದ ನೆರೆಹೊರೆಯ ದೇಶಗಳು ಅಮೆರಿಕವನ್ನ ಬಿಟ್ಟು ಭಾರತದ ಶಸ್ತ್ರಾಸ್ತ್ರಗಳ ಮೇಲೆ ಆಸಕ್ತಿ ತೋರಿಸುವುದಕ್ಕೆ ಶುರು ಮಾಡಿದಾವೋ ಆಗ ಈ ಅಮೆರಿಕಾಗೆ ಸಹಿಸಿಕೊಳ್ಳುವುದಕ್ಕೆ ಆಗ್ಲಿಲ್ಲ. ಉದಾಹರಣೆಗೆ ಫಿಲಿಪೀನ್ಸ್ ದೇಶವು ಅಮೆರಿಕದ ಆಫರ್ ಅನ್ನ ಬಿಟ್ಟು ಭಾರತದ ಬ್ರಹ್ಮೋ ಕ್ಷಿಪಣಿಯನ್ನ ಖರೀದಿಸಿತ್ತು.
ಆ ಕಡೆ ಇಂಡೋನೇಷ್ಯಾ ಕೂಡ ಸುಮಾರು $450 ಮಿಲಿಯನ್, ಅಂದ್ರೆ ಅಂದಾಜು ಸುಮಾರು 3,700 ಕೋಟಿ ರೂಪಾಯಿ ಮೌಲ್ಯದ ಬ್ರಹ್ಮೋ ಕ್ಷಿಪಣಿಗಳನ್ನು ಭಾರತದಿಂದ ಖರೀದಿಸುವುದಕ್ಕಾಗಿ ಸಕಲ ಸಿದ್ಧತೆಯನ್ನ ಮಾಡಿಕೊಂಡು ಕುಳಿತಿದೆ. ಗೆಳೆಯರೆ, ಈಗಾಗಲೇ ಇಂಡೋನೇಷ್ಯಾ ಖರೀದಿಯ ಎಲ್ಲ ಫಾರ್ಮಾಲಿಟೀಸ್ ಅನ್ನ ಮುಗಿಸಿದೆ. ಅದೇ ರೀತಿ ಚೀನಾದ ಮತ್ತೊಂದು ನೆರೆಯ ದೇಶವಾದ ವಿಯೆಟ್ನಾಂ ಕೂಡ ಭಾರತದ ಶಸ್ತ್ರಾಸ್ತ್ರಗಳ ಕಡೆಗೆ ವಾಲಿದೆ. ಸೊ ಈ ಎಲ್ಲ ದೇಶಗಳು ಚೀನಾದ ಸವಾಲುಗಳನ್ನು ಎದುರಿಸುವುದಕ್ಕಾಗಿ ತಮ್ಮನ್ನು ತಾವು ಬಲಪಡಿಸಿಕೊಳ್ತಾ ಇವೆ. ಆದರೆ ಅಮೆರಿಕಕ್ಕಿರುವ ಒಂದೇ ಒಂದು ಬೇಸರ ಅಥವಾ ಹೊಟ್ಟೆ ಕಿಚ್ಚು ಏನಂದ್ರೆ, ಈ ದೇಶಗಳು ಅಮೆರಿಕದ ದುಬಾರಿ ಶಸ್ತ್ರಾಸ್ತ್ರಗಳನ್ನು ಬಿಟ್ಟು ಭಾರತದಂತಹ ದೇಶದ ಶಸ್ತ್ರಾಸ್ತ್ರಗಳನ್ನು ಯಾಕೆ ಆಯ್ಕೆ ಮಾಡ್ತೀವಿ ಅನ್ನೋದು. ಗೆಳೆಯರೆ, ಇದರ ಅರ್ಥ ಇಷ್ಟೇ, ಚೀನಾವನ್ನ ಸುತ್ತುವರಿಯುವುದಕ್ಕಿಂತ ಅಥವಾ ಚೀನಾವನ್ನ ಮಟ್ಟ ಹಾಕುವುದಕ್ಕಿಂತ ಹೆಚ್ಚಾಗಿ ಅಮೆರಿಕಾಗೆ ತನ್ನ ಶಸ್ತ್ರಾಸ್ತ್ರಗಳ ವ್ಯಾಪಾರ ಮತ್ತು ಪ್ರಭುತ್ವ ಕಡಿಮೆ ಆಗ್ತಾ ಇದೆ ಅನ್ನೋ ಚಿಂತೆ ಕಾಡ್ತಾ ಇದೆ. ಅಮೆರಿಕದ ಈ ದುರಾಸೆಯ ನಡೆಯನ್ನ ಈಗ ಸ್ವತಃ ನ್ಯಾಟೋ ಅಧಿಕಾರಿಗಳೇ ಟೀಕಿಸುವುದಕ್ಕೆ ಶುರು ಮಾಡಿದ್ದಾರೆ. ಯುರೋಪ್ ಮತ್ತು ನ್ಯಾಟೋದ ಹಲವು ಪ್ರಮುಖ ಅಧಿಕಾರಿಗಳು ಕೂಡ ಅಮೆರಿಕದ ವಿರುದ್ಧ ಸಿಡಿದೆದ್ದಿದ್ದಾರೆ. ಯುರೋಪಿಯನ್ ಕೌನ್ಸಿಲ್ನ ಅಧ್ಯಕ್ಷರು ಮತ್ತು ಬೆಲ್ಜಿಯಂನ ಮಾಜಿ ಪ್ರಧಾನಿಗಳು ಅಮೆರಿಕದ ಇಂತಹ ವರ್ತನೆಯನ್ನ ಖಂಡಿಸಿದ್ದಾರೆ. ಯುರೋಪಿಯನ್ ಕಮಿಷನ್ನ ಹಣಕಾಸು ನಿರ್ದೇಶಕರಾದ ಮಾರ್ಕೋ ಬೂಟಿ ಅವರು ಅಮೆರಿಕ ತನ್ನ ಸ್ವಾರ್ಥ ಮತ್ತು ಮಹತ್ವಾಕಾಂಕ್ಷೆಗಳಿಗಾಗಿ ಭಾರತ ಮತ್ತು ಇತರೆ ದೇಶಗಳನ್ನ ಅನಾವಶ್ಯಕವಾಗಿ ತೊಂದರೆಗೆ ಸಿಲುಕಿಸಬಾರದಂತ ಹೇಳಿದ್ದಾರೆ. ಇದಷ್ಟೇ ಅಲ್ಲ ಗೆಳೆಯರೇ, ಈಗ ಯುರೋಪ್ ಮತ್ತು ಭಾರತ ಸ್ವಾವಲಂಬಿಗಳಾಗಬೇಕು, ಅಮೆರಿಕವನ್ನ ನಂಬಿ ಕೂಡಬಾರದು ಅನ್ನೋ ಎಚ್ಚರಿಕೆಯನ್ನು ಕೂಡ ನೀಡಿದ್ದಾರೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ಗೆಳೆಯರೇ, ಚೀನಾವನ್ನ ಸೋಲಿಸುವುದಕ್ಕಿಂತ ಹೆಚ್ಚಾಗಿ ಚೀನಾದ ನೆರೆಹೊರೆಯ ದೇಶಗಳಲ್ಲಿ ಭಾರತದ ಶಸ್ತ್ರಾಸ್ತ್ರಗಳ ಪ್ರಭಾವ ಹೆಚ್ಚಾಗ್ತಾ ಇರುವುದು ಈಗ ಈ ಅಮೆರಿಕಾಗೆ ನುಂಗಲಾರದ ತುತ್ತಾಗಿದೆ. ಸೊ ಗೆಳೆಯರೆ, ಈ ಮಾಹಿತಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.